ಸ್ಪರ್ಧೆಯ ಮೊದಲ ಅವಧಿ ಆರಂಭ ಆಗಿದೆ ಮಾರುತಿ ದಾಳಿಯಲ್ಲಿ. ಸೊ ಈ ಪಂದ್ಯದ ಪ್ರತಿಯೊಂದು ದಾಳಿಗಳಲ್ಲಿ ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ಆಟಗಾರಗಳಿಗೆ, ಸೂಪರ್ ರೈಡ್ ಮಾಡುವ ಆಟಗಾರಗಳಿಗೆ ನಮ್ಮ ಯುವ ಉದ್ಯಮಿಗಳಾಗಿರುವಂತಹ ಶ್ರೀಯುತ ಎ ಎಂ ಮಧು ಅವರಿಂದ ಎರಡು ಸಾವಿರಗಳ ನಗದು ಪುರಸ್ಕಾರ ಇದೆ. ಅದೇ ರೀತಿಯಲ್ಲಿ ಈ ಪಂದ್ಯದಲ್ಲಿ ಯಾವುದೇ ತಂಡ ಗೆದ್ದರೂ ಕೂಡ ಶ್ರೀರಂಗ ಪಟಾಕಿಯವರಿಂದ ಒಂದು ಸಾವಿರಗಳ ನಗದು ಪುರಸ್ಕಾರ. ಅದೇ ರೀತಿಯಲ್ಲಿ ಕರುನಾಡ ಡಾಬಾ ಇದರ ಮಾಲಕರಾಗಿರುವಂತಹ ಶ್ರೀಯುತ ಬಸವರಾಜ್ ಅವರಿಂದ ಕೂಡ ಒಂದು ಸಾವಿರಗಳ ನಗದು ಪುರಸ್ಕಾರ ಇದೆ. ಶ್ರೀಯುತ ಟಾಪ್ ಮಾಡೆಲ್ಸ್ ಕಡೆಯಿಂದಲೂ ಕೂಡ ಬಹುಮಾನಗಳಿದೆ. ಸೊ ಎಲ್ಲವೂ ಕೂಡ ಇವತ್ತು ಆಡುವ ಆಟಗಾರರುಗಳಿಗೆ ಸೊ ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ದಕ್ಕೂ ಕೂಡ ನಮ್ಮ ಗಣ್ಯ ಅತಿಥಿಗಳು, ಈ ಕಾರ್ಯಕ್ರಮದ ಮಹಾಪೋಷಕರಾಗಿರುವಂತಹ ಎ ಎಂ ಮಧು ಅವರು ನಿರಂತರವಾದ ಕಬಡ್ಡಿಯ ಪ್ರೀತಿಯ ಮೇಲೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. Thank you so much. ನಿಮ್ಮ ಈ ಪ್ರೀತಿ ಕಬಡ್ಡಿಯ ಜೊತೆಗೆ ಸದಾಕಾಲ ಹೀಗೆ ಇರಲಿ. ಬುಮ್ ಬುಮ್ ಥಿಮ್ಸ್ ಆಟ ಯಶಸ್ವಿ. And do or die third raid ಮಾಡು ಇಲ್ಲವೇ ಮಡಿ. ಈ ಒಂದು ಪಂದ್ಯಾಟವನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಪೂರ್ಣವಾಗಿ ವ್ಯವಸ್ಥೆಗಳನ್ನು ಮಾಡಿರುವಂತಹ ಈ ಕೂಟದ ಸಂಘಟಕರಾಗಿರುವಂತಹ ಶ್ರೀಯುತ ಸಿದ್ಧಾರ್ಥ್ ಅವರು, ಮಾರುತಿ, ಅದೇ ರೀತಿಯಲ್ಲಿ ಲೇಖನವರು, ಜೊತೆಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಸಹೃದಯ ಯುವಕರು ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಗುರುತಿಸಿಕೊಂಡಂತ ಮಧು ಆಗಿರ್ಬೋದು, ಯಶು ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬಹಳಷ್ಟು ಹುಡುಗರು ಇವತ್ತು ಈ ಕಾರ್ಯಕ್ರಮಕ್ಕಾಗಿ ದುಡಿದಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಇಡೀ ಒಟ್ಟಾರೆ ಕಾರ್ಯಕ್ರಮದ ಯಶಸ್ಸಿನ ಹಿಂದಿರುವಂತಹ ರೂವಾರಿಗಳು ನಮ್ಮ ತೀರ್ಪುಗಾರರು, ತಿಪಟೂರು ತಾಲೂಕಿನ ತೀರ್ಪುಗಾರರಾಗಿರುವಂತಹ ನಮ್ಮೆಲ್ಲ ಆತ್ಮೀಯ ಗೌರವಾನ್ವಿತ ಮಿತ್ರರುಗಳು ಈ ಕಾರ್ಯಕ್ರಮದ ಯಶಸ್ಸಿನ ರೂವಾರಿಗಳು. ಹಾಗಾಗಿ ತೀರ್ಪುಗಾರರಿಗೆ ವಿಶೇಷವಾದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಮರ್ಪಿಸಿಕೊಳ್ತಾ ಇದ್ದೇವೆ.
ಸೊ ಪಂದ್ಯಾವಳಿಯ ಬೆಸ್ಟ್ ಡಿಫೆಂಡರ್ ಆಗಿ ಆಯ್ಕೆಗೊಳ್ಳುವಂತಹ ಆಟಗಾರನಿಗೆ ಕರುನಾಡ ಡಾಬಾ ಕರುನಾಡ ಹಲೋ ಕರುನಾಡ ಡಾಬಾ ಮಾಲಕರಾದಂಥ ಶ್ರೀಯುತ ಬಸವರಾಜ್ ಅವರಿಂದ ಎರಡು ಸಾವಿರಗಳ ನಗದು ಘೋಷಣೆಯಾಗಿದೆ. The best defender of the tournament ಆಯ್ಕೆಗೊಳ್ಳುವ ಆಟಗಾರನಿಗೆ. ಅಂಡ್ ಅಗೈನ್ ಮಾರುತಿ, ಎಂತ ಆಟ ಮಾರುತಿ ಅದು. ಸೊ ಕ್ರೀಡಾಕೂಟದಲ್ಲಿ ನಮ್ಮೊಂದಿಗೆ ತೀರ್ಪುಗಾರರಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ತಿಪಟೂರು ತಾಲೂಕು ರಾಜ್ಯ ತೀರ್ಪುಗಾರರಾಗಿರುವಂತಹ ಶ್ರೀಯುತ ಡಗನಾಚಾರ್ ಅವರು, ಶ್ರೀಯುತ ತಿಪ್ಪೇಸ್ವಾಮಿ ಅವರು, ಶ್ರೀ ಸಂಜಯ್ ಅವರು, ಅದೇ ರೀತಿಯಲ್ಲಿ ಶ್ರೀಯುತ ಮಂಜು ಅವರು, ಅದೇ ರೀತಿಯಲ್ಲಿ ಶ್ರೀಯುತ ಪುನೀತ್ ಅವರು ಒಟ್ಟಾರೆಯಾಗಿ ಪೂರ್ಣ ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಅತ್ಯಂತ ಯಶಸ್ವಿ ತೀರ್ಪುಗಾರಿಕೆಯನ್ನು ನೀಡಿದ್ದಾರೆ. ಸೊ ದೊಡ್ಡ ಚಪ್ಪಾಳೆ ಬರಲಿ ನಮ್ಮೆಲ್ಲ ತೀರ್ಪುಗಾರ ಮಿತ್ರರಿಗೆ. ಬಹಳಷ್ಟು ಅದ್ಭುತವಾದ ತೀರ್ಪುಗಾರಿಕೆಯನ್ನು ಇಡೀ ಪಂದ್ಯಾವಳಿಯಲ್ಲಿ ನೀಡಿ ಸಹಕಾರ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಯಶಸ್ಸಿನ ಹಿಂದಿನ ರೂವಾರಿಗಳಲ್ಲಿ ತೀರ್ಪುಗಾರರು ಕೂಡ. ಹಾಗಾಗಿ ಅಭಿನಂದನೆಗಳ ಮಹಾಪುರ ಅವರಿಗಳು ಕೂಡ. ಎಸ್ ಅಗೈನ್ ಡುಬಕೆ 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 ಪಾರಾಗುವ ಪ್ರಯತ್ನ. ಕೂಟದಲ್ಲಿ ಸಮಯೋಚಿತ ಹೆಜ್ಜೆಯ ಅನುಭವಗಳನ್ನು ತೆರೆದಿಡಬಲ್ಲಂತ ಪಂದ್ಯವಾಗಿದೆ. ಸಮಯ ಎರಡು ಅವಧಿಗಳಲ್ಲಿ ಆ ದಾಳಿಯಲ್ಲಿ ಡಿಫೆನ್ಸ್ನ ಬಲ. ಟೈಮ್ ಔಟ್. ನಾಲ್ಕು ಆರರಲ್ಲಿ ಎರಡು ಅಂಕಗಳ ಅಂತರದಲ್ಲಿ ಎಸ್ ತ್ರೀ ಮುನ್ನಡೆಯಲಿದೆ. ನಾಲ್ಕು ಆರು, ನಾಲ್ಕು ಆರರಲ್ಲಿ ಎರಡು ಅಂಕ. ಹಲೋ, ಪಂದ್ಯದಲ್ಲಿ ಮುಂದುವರಿಯುತ್ತ ಕಾರ್ತಿಕ್ ಸ್ಪಷ್ಟವಾದ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ರಣಾಂಗಣದಲ್ಲಿ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಹೆಚ್ಚಿಸಿಕೊಳ್ಳುವಂತ ಪ್ರಯತ್ನಗಳಲ್ಲಿರುವಂತೆ ಆರರ ಡಿಫೆನ್ಸ್ ಅನ್ನುವಂಥದ್ದು ಮುಂದುವರಿತಾ ಇದೆ. ಸ್ಪಷ್ಟವಾದಂತಹ ಪಾದಚಲನೆ, ಪ್ರಬಲ ಆಟಗಾರನಾಗಿ ಮಾರುತಿ ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುವ ಅವಧಿಯಲ್ಲಿ ಕಾರ್ತಿಕ್ ಯಂಗ್ ಸ್ಟಾರ್ ಹುಲಿಯಾರ್ ತಂಡದ ಪ್ರಮುಖ ಆಟಗಾರನಾಗಿ ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ಶ್ರೇಷ್ಠ ಪಾದಚಲನೆಯುಳ್ಳ ಆಟಗಾರ. ಎಸ್ ಅಗೈನ್ ಮಲ್ಟಿಪಲ್ ನಿಖಿಲ, ನಿಖಿಲನ ಆರ್ಭಟ ಇದು, ಸೈಲೆಂಟ್ ಕಿಲ್ಲರ್ ನಿಖಿಲ. ಮೆಲ್ಲ ಮೆಲ್ಲನೆ ಪಂದ್ಯದ ಗತಿ ಬದಲಿಸಬಲ್ಲ ಆಟ. ಈ ಪಂದ್ಯಾವಳಿಯ ಆಯೋಜಕ ಮಾರುತಿಯ ವೀರಾವೇಶದ ಹೋರಾಟ. ಏಕಾಂಗಿಯಾಗಿ ಎಸ್ತ್ರಿ ತಂಡಕ್ಕೆ ಗೆಲುವಿನ ಲಯ ಮುಂದುವರಿಸಿಕೊಳ್ಳಬಲ್ಲ ಆಟ. ಅಂಡ್ ಆಫ್ ಟೈಮ್ ಮಧ್ಯಂತರದ ವಿರಾಮ, ಸ್ಪಷ್ಟವಾದ ಮುನ್ನಡೆಯ ಒಂಬತ್ತು ಐದರಲ್ಲಿ ಎಸ್ ತ್ರೀ. ಎಸ್ ಒಂಬತ್ತು ಐದರಲ್ಲಿ ನೈನ್ ಫೈವ್. ಮಧ್ಯಂತರ ವಿರಾಮದ ಬಳಿಕದ ಅವಧಿ ಆರಂಭ ಆಗಿದೆ. ನಾಲ್ಕು ಅಂಕಗಳ ಅಂತರದಲ್ಲಿ ಎಸ್ ತ್ರೀ ವಾರಿಯರ್ಸ್ ಮುನ್ನಡೆಯಲಿದೆ. ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿ ರಣಾಂಗಣವಿದೆ. ಸಿದ್ದು ನೀಡಬಲ್ಲನೆ ಎದುರಾಳಿಗೆ ಗುದ್ದು. ಎಂಥ ಅವಕಾಶಗಳನ್ನು ಬಳಸಿಕೊಳ್ಳುವಂತ ಪಂದ್ಯವಾಗಿದೆ. ಪ್ರತಿದಾಳಿಯ ಸಮಯೋಚಿತ ಹೆಜ್ಜೆಗಳನ್ನು ಪೂರ್ಣವಾಗಿ ಬಳಸಿಕೊಂಡ ಆಟಗಾರ ಅಂಡ್ ಅಗೈನ್ ಸಿದ್ದು.
ಸ್ಪಷ್ಟ ನಿರೀಕ್ಷೆಯಲ್ಲಿ ಗಳಿಕೆ ಹೆಚ್ಚಿಸಿಕೊಳ್ಳುತ್ತಾ ಮುಂದುವರಿಯುತ್ತಾ ಹೋರಾಟದಲ್ಲಿ ಚಿಕ್ಕನಾಯಕನಹಳ್ಳಿ ಕಬಡ್ಡಿ ಪ್ರೀಮಿಯರ್ ಲೀಗ್ನ ಅಂತಿಮ ಕದನದ ವೇಳೆಯಲ್ಲಿ ನಾವುಗಳಿದ್ದೇವೆ. ಪ್ರತಿಯೊಂದು ಸ್ಪರ್ಧೆಗಳನ್ನು ಕೂಡ ಶ್ರೇಷ್ಠ ಮಟ್ಟದಲ್ಲಿ ಆಯೋಜನೆ ಮಾಡಿದಂಥ ಸಂಘಟಕ ಮಿತ್ರರುಗಳು, ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಅತ್ಯಂತ ಹೃದಯ ಶ್ರೀಮಂತಿಕೆ ವ್ಯಕ್ತಿತ್ವಗಳು, ತಾಲೂಕಿನ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಯುತ ಸಿ ವಿ ಸುರೇಶ್ ಬಾಬು ಅವರ ಸಮರ್ಥ ಸಾರಥ್ಯದಲ್ಲಿ ಆಯೋಜನೆಯಾಗಿರುವಂತಹ ಕ್ರೀಡಾಕೂಟದ ಇದೀಗ ಅಂತಿಮ ಹಂತಕ್ಕೆ ಬಂದು ನಿಲ್ತಾ ಇದೆ. ಕೆಲವೇ ನಿಮಿಷಗಳಲ್ಲಿ ಪಂದ್ಯಾವಳಿಗೆ ಪೂರ್ಣ ವಿರಾಮ ಬೀಳಲಿದೆ. ಒಂಬತ್ತು ಆರು, ನೈನ್ ಸಿಕ್ಸ್. ಮೂರು ಅಂಕಗಳ ಅಂತರದಲ್ಲಿ ಹರ್ಷ ದಾಳಿಯಲ್ಲಿ ಡೈವಿಂಗ್ ಟ್ಯಾಕಲ್ ಮಾಡುವ ಪ್ರಯತ್ನ. ಬಿರುಗಾಳಿ ಬಿರುಗಾಳಿ ಟಿಮ್ಸ್ ಬಿರುಗಾಳಿ, ಅಬ್ಬಬ್ಬಬ್ಬ, ಒನ್ ಮ್ಯಾನ್ ಶೋ, ಏಕಾಂಗಿ ಬೇಟೆಗಾರ. ಪಂದ್ಯದಲ್ಲಿ ಹಿಡಿತವನ್ನ ಉಳಿಸಿಕೊಳ್ಳಬಲ್ಲ ಹಂತದಲ್ಲಿ ಜವಾಬ್ದಾರಿಗಳ ಆಟ. Super tackle is on ಆಗಿದೆ ಕದನದಲ್ಲಿ. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಡ್ಯೂ ಆರ್ ಡೈ ರೋಚಕವಾದಂತ ಕದನ ಮುಂದುವರಿತಾ ಇದೆ. ರಣಾಂಗಣದಲ್ಲಿ ಯಾವ ಹಂತಕ್ಕೆ ತಲುಪಲಿದೆ? ಬಂಧನ. ಟೂ ಪಾಯಿಂಟ್ಸ್, ಮಲ್ಟಿಪಲ್ ಅಂಕ. ಟೆನ್ ಏಟ್, ಹತ್ತು ಎಂಟು, ಅಂತರ ಎರಡು. ಫೈನಲ್ ಕದನದ ಅಂತಿಮ ಕ್ಷಣಗಳಲ್ಲಿ ಸಿದ್ದು ದಾಳಿಯಲ್ಲಿ ಓಹೋ ಬಲಿಷ್ಠ ಬೇಟೆಗಾರನ ಬೇಟೆಯಾಡಿದ Siddu. Ten nine, last four minutes, ಕೊನೆಯ ನಾಲ್ಕು ನಿಮಿಷಗಳು. ಹತ್ತು ಒಂಬತ್ತರಲ್ಲಿ ಕದನ ಮುಂದುವರಿಯುತ್ತ ಪಂದ್ಯದಲ್ಲಿ ಪ್ರಬಲ ಎರಡು ತಂಡಗಳು ಕೂಡ ಸಮಾನ ಹೋರಾಟಗಳನ್ನು ಮುಂದುವರಿಸಿಕೊಳ್ಳಲಾರಂಭಿಸಿದೆ. ಯಾವ ಹಂತಕ್ಕೆ ತಲುಪಲಿದೆ ಪಂದ್ಯ? ರಂಗು ತುಂಬಿಸಬಲ್ಲ ಹೋರಾಟವಾಗಿದೆ.
ಲೆವೆನ್ ನೈನ್, ಹನ್ನೊಂದು ಒಂಬತ್ತು. ಹನ್ನೊಂದು ಒಂಬತ್ತು ಒಂದು ಅಂಕಳಿಕೆ ಆಧಾರದಲ್ಲಿ ಕದನವನ್ನು ಕಾಣ್ತಾ ಇದ್ದೇವೆ. ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಇದೆ. ಪಂದ್ಯವನ್ನು ಉಳಿಸಿಕೊಳ್ಳಬಲ್ಲಂತ ಶ್ರೇಷ್ಠವಾದ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಬಲ್ಲ ಹೆಜ್ಜೆ, ರೋಲಿಂಗ್ ಎಸ್ಕೇಪ್. ಪಂದ್ಯದಲ್ಲಿ ಮತ್ತೆ ಮತ್ತೆ ಅಂಕಗಳ ಅಂತರವನ್ನು ಹೆಚ್ಚಿಸಿಕೊಳ್ತಾರೆ. ಪರಿಣಾಮವಾಗಿ ಪಂದ್ಯ ಮುನ್ನಡೆಯಲ್ಲಿ ಎಸ್ ತ್ರೀ ವಾರಿಯರ್ಸ್. ಹನ್ನೊಂದು ಒಂಬತ್ತು, ಹನ್ನೆರಡು ಒಂಬತ್ತು, ಸಾರಿ ಟ್ವೆಲ್ ನೈನ್ ಮುನ್ನಡೆ. ಹನ್ನೆರಡು ಒಂಬತ್ತು ಒಂದು ಅಂಕಳಿಕೆ ಆಧಾರದಲ್ಲಿ ಪಂದ್ಯವಿದೆ. ಸ್ಪಷ್ಟತೆಯ ನಿರೀಕ್ಷೆಗಳನ್ನು ಉಳಿಸಿಕೊಂಡಂತಹ ಹೆಜ್ಜೆಗಳಲ್ಲಿ ಡಿಫೆನ್ಸ್ನ ಬಲ ಯಶಸ್ವಿ. ಎಷ್ಟನ ಎಷ್ಟನ ಪಾಯಿಂಟ್? ಹನ್ನೆರಡು ಹನ್ನೊಂದು, ಟ್ವೆಲ್ ಲೆವೆನ್. ಹನ್ನೆರಡು ಹನ್ನೊಂದರಲ್ಲಿ ಒಂದು ಅಂಕದ last two minutes, twelve eleven in favour of S three. Twelve each and of course twelve each. ಹನ್ನೆರಡು ಹನ್ನೆರಡರ ಸಮಬಲದಲ್ಲಿ ಕದನ. ಪಂದ್ಯದ ಹಿಡಿತವನ್ನ ರೋಚಕ ಹಂತಗಳಲ್ಲಿ ಉಳಿಸಿಕೊಂಡಿರುವಂತಹ ಆಟಗಳು. ಹನ್ನೆರಡು ಹನ್ನೆರಡರಲ್ಲಿ ಈ ಪಂದ್ಯವನ್ನು ನಾವುಗಳು ಕಾಣ್ತಾ ಇದ್ದೇವೆ. ಸಮಬಲದ ಹೋರಾಟ ಪ್ರತಿಷ್ಠತೆಯ ಪಂದ್ಯಾವಳಿಯಲ್ಲಿ ಆಟದ ರಂಗು ತುಂಬಿಸಬಲ್ಲ ಕದನ ಕುತೂಹಲತೆಗಳನ್ನು ನಾವುಗಳು ಕಾಣಬಹುದಾಗಿದೆ. ಮುಂದುವರಿಯುತ್ತ last minute of the match, ಅಂತಿಮ ನಿಮಿಷದಲ್ಲಿ ಕದನ. ಸಮಬಲದ ಹೋರಾಟಗಳನ್ನು ಉಳಿಸಿಕೊಂಡಿರುವ ಪಂದ್ಯ ದಿಟ್ಟ ಪ್ರತ್ಯುತ್ತರವನ್ನು ಕಾಯ್ದುಕೊಳ್ಳುವಂತ ನಿಲುವುಗಳಲ್ಲಿ ರಣಾಂಗಣವಿದೆ.
ಎರಡು ತಂಡಗಳು ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿ ಪ್ರತಿ ಒಂದು ಪಂದ್ಯವನ್ನ ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಅವಕಾಶದಲ್ಲಿ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. Third raid and it is do or die. Third raid Nikhil, ಮಾಡು ಇಲ್ಲವೇ ಮಡಿ. ದಾಳಿ ಮುಂದುವರಿಸಿಕೊಳ್ಳುತ್ತಾ ಅಂಕವನ್ನ ತರಲೇಬೇಕಾಗಿದೆ. ಒತ್ತಡದ ಸ್ಥಿತಿ ನಿಭಾಯಿಸಿಕೊಳ್ಳಬೇಕಾದ ಅನಿವಾರ್ಯತೆಯಲ್ಲಿ ಸಮಾನವಾದ ನಿರೀಕ್ಷೆ. ಅಂಡ್ ಫೈನಲಿ ಆಟದಲ್ಲಿ ರಂಗೇರ್ತಾ ಇದೆ ಪ್ರತಿ ಒಂದು ಪಂದ್ಯ. And of course match is over and finally S three Warriors champion of the tournament.